ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟಿದ್ದ ಪ್ರಕರಣದಲ್ಲಿ ಇವತ್ತೊಂದು ದೊಡ್ಡದಾದ SIT ಅಧಿಕಾರಿಗಳು ಇಂದು ಬೆಳಿಗ್ಗೆ ಶೋಧ ಕಾರ್ಯವನ್ನು ನಡೆಸಬೇಕಾಗಿತ್ತು. ಅಂದರೆ ಸ್ಥಳಕ್ಕೆ SIT ಅಧಿಕಾರಿಗಳು ತಮ್ಮ ತಂಡದೊಂದಿಗೆ 11ನೇ ಪಾಯಿಂಟಿನಿಂದ ಸುಮಾರು 100ರಿಂದ 4 ಕಳೆಬರಹಗಳು ಸಿಕ್ಕಿರುವಂತಹದ್ದು ಮತ್ತೆ ಬಟ್ಟೆ ಚೂರುಗಳು ಸಿಕ್ಕಿರುವಂತಹದ್ದು. ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟಿದ್ದ ಪ್ರಕರಣದಲ್ಲಿ ಇವತ್ತೊಂದು ದೊಡ್ಡದಾದ ಮಹತ್ವರಾಯದ ಒಂದು ಬೆಳವಣಿಗೆಯನ್ನ ಬಂದಿದೆ. ಈ ಬೆಳವಣಿಗೆ ಏನು ಅಂತಕ್ಕಂಥದ್ದಾದರೆ, ಅದೇ 11ನೇ ಪಾಯಿಂಟಿನಲ್ಲಿ SIT ಅಧಿಕಾರಿಗಳು ಇಂದು ಬೆಳಿಗ್ಗೆ ಶೋಧ ಕಾರ್ಯವನ್ನು ನಡೆಸಬೇಕಾಗಿತ್ತು. ಅಂದರೆ ಸ್ಥಳಕ್ಕೆ ಮುಸುಕುದಾರಿಯೊಂದಿಗೆ ಆಗಮಿಸಿದಂತಹ SIT ತನಿಖಾಧಿಕಾರಿಗಳು ಸ್ಥಳದಲ್ಲಿ ನಿಲ್ಲುವಂಥ ಸಂದರ್ಭದಲ್ಲಿ ಮುಸುಕುದಾರಿಯಾಗಿರ್ತಕ್ಕಂಥ ವ್ಯಕ್ತಿಯು SIT ಅಧಿಕಾರಿಗಳವರ ಹತ್ರ ಒಂದು ಚರ್ಚೆಯನ್ನು ಮಾಡಿ, ಇಲ್ಲಿ ಬೇಡ, ಅಂದರೆ ಬರ್ತಕ್ಕಂಥ ಒಂದು ಮೇಲ್ಭಾಗದಲ್ಲಿ ಹೋಗಿ ಒಂದು ಶೋಧ ಕಾರ್ಯವನ್ನು ಮಾಡುವಂಥ ಒಂದು ಕೆಲಸವನ್ನಾಗಿ ಅಲ್ಲಿ ಒಂದು ಚರ್ಚೆಯನ್ನು ಮಾಡಿ, ತದನಂತರ ಆ SIT ಅಧಿಕಾರಿಗಳು ತಮ್ಮ ತಂಡದೊಂದಿಗೆ ಆ 11ನೇ ಪಾಯಿಂಟಿನಿಂದ ಸುಮಾರು 100ರಿಂದ 150 ಮೀಟರ್ ದೂರದವರೆಗೂ ಕೂಡ ಹೋಗಿ ಅಲ್ಲಿ ಒಂದು ಶೋಧ ಕಾರ್ಯವನ್ನು ನಡೆಸಿರ್ತಕ್ಕಂಥದ್ದು. ಅಂದರೆ ಈ ದಿನವನ್ನು ಭೀಮನ ವಿಜಯದ ದಿನ ಅಂತಲೇ ಕೂಡ ಕರಿಬಹುದು. ಯಾಕಂದರೆ ಭೀಮ ತೋರಿಸಿರ್ತಕ್ಕಂಥ ಜಾಗದಲ್ಲಿ ಇಂದು ಮಾನವನ ಅಸ್ಥಿಪಂಜರದ ಕಳೆಬರಹಗಳು ಸಿಕ್ಕಿರುವಂತಹದ್ದು ಸತ್ಯವಾಗಿದೆ. ಅಂದರೆ ಈ ಶೋಧ ಕಾರ್ಯದಲ್ಲಿ 4 ಕಳೆಬರಹಗಳು ಸಿಕ್ಕಿರುವಂತಹದ್ದು ಮತ್ತು ಬಟ್ಟೆ ಚೂರುಗಳು ಸಿಕ್ಕಿರುವಂತಹದ್ದು ಮಾಹಿತಿ ಕೂಡ ಲಭ್ಯ ಆಗಿದೆ. ಈ ಒಂದು ತನಿಖೆ ಕೂಡ ನಾಳೆ ಯಾವ ರೀತಿ ತನಿಖೆ ಕೂಡ ಆಗುತ್ತೆ ಅಂದರೆ SIT ಅಧಿಕಾರಿಗಳು ಯಾವ್ಯಾವ ಕಾರ್ಯಾಚರಣೆಯನ್ನು ಮಾಡಿ ಯಾವ್ಯಾವ ರೀತಿ ಆಗ್ತಕ್ಕಂಥದ್ದು ಮಾಡಬಹುದು. ಅಂದರೆ ಇವತ್ತು ಅಚ್ಚರಿ ವಿಚಾರ ಏನು ಅಂದರೆ 11ನೇ ಜಾಗವನ್ನು ಬಿಟ್ಟು ಅಂದರೆ 100ರಿಂದ 150 ಮೀಟರ್ ದೂರದಷ್ಟು ಹೋಗಿ ಭೀಮ ತೋರಿಸಿರ್ತಕ್ಕಂಥ ಮತ್ತೊಂದು ಜಾಗವನ್ನು ಶೋಧ ಕಾರ್ಯ ಮಾಡಿದಲ್ಲಿ ಆ ಒಂದು ಕಳೆಬರಹ ಸಿಕ್ಕಿರುತ್ತೆ. ಈ ಒಂದು ಸ್ಥಳಕ್ಕೆ ಅಧಿಕಾರಿಗಳ ಜೊತೆ ಭೀಮನ ಲಾಯರ್ ಆಗಿರುವಂಥವರು ಕೂಡ ಆ ಒಂದು ಸ್ಥಳದಲ್ಲಿ ಇದ್ದು ಅದನ್ನು ಸಂಪೂರ್ಣವಾಗಿ ಅದರ ಮಾಹಿತಿಯನ್ನು ತಗೊಂಡು ಅದರ ಒಂದು ಶೋಧ ಕಾರ್ಯವನ್ನು ಮುಗಿಸ್ಕೊಂಡು ತದನಂತರ ಒಬ್ಬೊಬ್ಬರಾಗಿ ಅದನ್ನು ಕಳೆಬರಹವನ್ನು ಸಂಗ್ರಹಿಸಿಕೊಂಡು ತದನಂತರ ಒಂದು ಹಿಂಬರತಕ್ಕಂಥ ಒಂದು ರೀತಿಯಾಗಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಅಂದರೆ ನಾಳೆ ಬರ್ತಕ್ಕಂಥ ಕಾರ್ಯಾಚರಣೆಯಲ್ಲಿ ಯಾವ್ಯಾವ ರೀತಿ ಹೊಸದಾಗಿ ಅಂದರೆ ಇವತ್ತು ಮೂಡಿರ್ತಕ್ಕಂಥ ಹೊಸದಾಗಿ ಕಾರ್ಯಾಚರಣೆಯ ಮೂಲಕವೇ ಅಂದರೆ ನಾಳೆಯೂ ಕೂಡ ಒಂದು ಅಚ್ಚರಿ ಮೂಡುತ್ತಾ ಅಂತಕ್ಕಂಥದ್ದನ್ನು ಕರಿಬಹುದು.
ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟಿದ್ದ ಪ್ರಕರಣದಲ್ಲಿ ಇವತ್ತೊಂದು ದೊಡ್ಡದಾದ.
ಅಂದರೆ ಈ ದಿನವನ್ನ ಭೀಮನ ವಿಜಯೋತ್ಸವ ಅಂತಲೇ ಕೂಡ ಕರಿಬಹುದಾಗಿದೆ.